टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಏರೋ ಇಂಡಿಯಾ 2025 ಈ ಒಂದು ಆಗಸದಲ್ಲಿ ಲೋಹದ ಹಕ್ಕಿಗಳ ಚಿತ್ತಾರ ಚಮತ್ಕಾರ ನೋಡೋಕ್ಕೆ ಸಾಕಷ್ಟು ಮಂದಿ ಬರ್ತಾ ಇದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಮತ್ತೊಂದು ವಿಶೇಷ ಅಂದರೆ ಈ ಒಂದು ಏರ್ ಶೋನಲ್ಲಿ ಈಗಾಗಲೇ ಸುಮಾರು 900ಕ್ಕೂ ಹೆಚ್ಚು ಕಂಪನಿಗಳು, ಏರ್ ಸ್ಪೇಸ್ಗೆ ಸಂಬಂಧಂತಹ ಕಂಪನಿಗಳು, ನೇವಿ, Airforce ಮತ್ತು ಆರ್ಮಿಗೆ ಸಂಬಂಧಪಟ್ಟ ಕಂಪನಿಗಳು ಕೂಡ ಭಾಗಿಯಾಗಿರುವಂಥದ್ದು ನೀವು ನೋಡ್ತಾ ಇದ್ದೀರಾ. ಆಲ್ಫಾ ಡಿಸೈನ್ ಟೆಕ್ನಾಲಜೀಸ್ ಕಂಪನಿ ಇದು ನಮ್ಮ Bengaluru ಇನಲ್ಲಿರುವಂಥದ್ದು, ಕರ್ನಾಟಕದ ಕಂಪನಿ. ನಿಜಕ್ಕೂ ಒಂದು ಹೆಮ್ಮೆ ಪಡುವಂಥ ವಿಚಾರ. ಸುಮಾರು 900 ಕಂಪನಿಗಳಿಗಾಗಲೇ ಈ ಒಂದು ಏರ್ ಶೋನಲ್ಲಿ ಭಾಗವಹಿಸಿ ತಮ್ಮ ತಮ್ಮ ಪ್ರಾಡಕ್ಟ್ಗಳನ್ನು ಶೋ ಮಾಡ್ತಾ ಇದ್ದಾವೆ. ಅದರಲ್ಲಿ ಪ್ರಮುಖವಾಗುತ್ತೆ ಅಂದರೆ ಆಲ್ಫಾ ಡಿಸೈನ್ ಟೆಕ್ನಾಲಜೀಸ್. ಇವು ಕರ್ನಾಟಕದ ಒಂದು ಕಂಪನಿ ಅನ್ನೋದೇ ಒಂದು ಹೆಮ್ಮೆ ವಿಚಾರ. ಇವರು ಸ್ಪೇಸ್ಗೆ ಸಂಬಂಧಪಟ್ಟಂತೆ, ಇಸ್ರೋಗೆ ಸಂಬಂಧಪಟ್ಟಂತೆ, ಏನು ಮತ್ತೊಂದು ಕಡೆ ಭೂಸೇನೆ, ವಾಯುಸೇನೆ, ನೌಕಾಸೇನೆ ಮೂರು ಸೇನೆಗೆ ಸಂಬಂಧಪಟ್ಟಂತಹ ಎಲ್ಲ ಪ್ರಾಡಕ್ಟ್ಗಳನ್ನು ಸಪ್ಲೈ ಮಾಡುವಂತಹ ಒಂದು ದೊಡ್ಡ ಕಂಪನಿ. ಸುಮಾರು 1000 ಕೋಟಿ ನಿರೀಕ್ಷೆ ಇದೆ. ಈ ಬಾರಿ ಒಂದು ಎಕ್ಸಿಬಿಷನ್ ಅಲ್ಲಿ ಇದು ತುಂಬಾ ಹೈಲೈಟ್ ಆಗಿರುವಂಥದ್ದು. ನೀವು ಒಂದು ಮಾಡೆಲ್ ನೋಡ್ತಾ ಇದ್ರೆ ಇದು ಗಗನಯಾನಿಗಳೇನಿರ್ತಾರೆ ಅವನು ಒತ್ತೊಯ್ಯುವಂತ ಒಂದು ಮಾಡೆಲ್. ಇದನ್ನ ಕ್ರೂ ಮಾಡೆಲ್ ಫೈರಿಂಗ್ ಅಂತ ಹೇಳ್ತಾರೆ. ಈಗಾಗಲೇ ಮೋದಿ ಅವರು ಕೂಡ ಅನೌನ್ಸ್ ಮಾಡಿದ್ದಾರೆ. ಅದನ್ನ ನಮ್ಮ ಆಲ್ಫಾ ಕಂಪ್ನಿ, Bengaluru ಇನ ಕಂಪನಿ, ಒಂದು ಮೂಲದ ಕಂಪನಿ ಈಗ ತಯಾರು ಮಾಡಿ ಕಳಿಸ್ತಾ ಇರುವಂಥದ್ದು ಇಸ್ರೋಗೆ ನಿಜಕ್ಕೂ ಒಂದು ಹೆಮ್ಮೆ ವಿಚಾರ. ಮತ್ತೊಂದು ಕಡೆ ರಾಕೆಟ್ಸ್ ಅನ್ನ ಮಾಡ್ತಾ ಇರುವಂಥದ್ದು, PSLV ಕಳಿಸೋದು ಸಣ್ಣ ಸಣ್ಣ ರಾಕೆಟ್ಸ್ ಎಲ್ಲವನ್ನು ಕೂಡ ಈ ಒಂದು ಕಂಪನಿಯೇ ತಯಾರು ಮಾಡುತ್ತಿದೆ. ಕೇವಲ ಸ್ಪೇಸ್ಗೆ ಸಂಬಂಧಿಸಿದಂತೆ ಮಾತ್ರವಲ್ಲ, ಮತ್ತೊಂದು ಕಡೆ ನೇವಿಗೆ ಸಂಬಂಧದ ಕೂಡ ಇವರು ಈಗಾಗಲೇ ತೊಡಗಿಸ್ಕೊಳ್ತಾ ಇದ್ದಾರೆ. ಮತ್ತೆ ಡ್ರೋನ್ಗಳು, ಆರ್ಮಿಗೆ ಬೇಕಾದಂತ ಅವಶ್ಯಕತೆ ಇರುವಂತಹ ಡ್ರೋನ್ಗಳನ್ನ ಮಾಡ್ತಾ ಇದ್ದಾರೆ. ಮಿಸೈಲ್ಸ್ ಅನ್ನ ಟಾರ್ಗೆಟ್ ಮಾಡಿ ಯಾರಾದ್ರೂ ಶತ್ರುಗಳಿದ್ರೆ ಅವ್ರನ್ನ ಫೈಂಡ್ ಮಾಡುವಂತ ವಿಶೇಷ ಒಂದೊಂದು ಎಲ್ಲವನ್ನು ಕೂಡ ಅವರು ತಯಾರು ಮಾಡ್ತಾ ಇರುವಂತದ್ದು. ಈ ಒಂದು ಕ್ಯಾಮ್ರಾ ಇರುತ್ತೆ ಒಳಗಡೆ, ಮಿಸೈಲ್ಸ್ ಒಳಗಡೆ ಅವರು ಒಂದು ಏನು ಆರ್ಮಿಯವರು ಒಂದು ಎಲ್ಲಿ ಟಾರ್ಗೆಟ್ ಇರ್ತಾರೋ ಅದನ್ನ ಹೋಗಿ ರೀಚ್ ಮಾಡಿ ಸುಮಾರು 300 ಕಿಲೋಮೀಟರ್ ಆಸುಪಾಸಿನಲ್ಲಿ ಕೂಡ ಇದನ್ನು ಟಾರ್ಗೆಟ್ ಮಾಡುವಂತ ಕೆಪಾಸಿಟಿ ಇರುವಂತದ್ದು. ಹೀಗೆ ವಿಶೇಷದ ಒಂದೊಂದು ಪ್ರಾಡಕ್ಟ್ ವಿಶೇಷವಾಗಿರುವಂತದ್ದು ನೋಡಿ. ಮತ್ತೊಂದು ರಡಾರ್ ಇರ್ಬೋದು. ರಡಾರ್ ಅನ್ನು ಕೂಡ ಈಗಾಗಲೇ ಈ ಒಂದು ಅಡ್ವಾನ್ಸ್ ಒಂದು ಟೆಕ್ನಾಲಜಿ ಒಂದು ರಡಾರ್ ಅನ್ನು ಕೂಡ ಇದೇ ಒಂದು ಆಲ್ಫಾ ಕಂಪ್ನಿ ತಯಾರು ಮಾಡ್ತಾ ಇದೆ. ಈಗಾಗಲೇ ಆರ್ಮಿಯವರು ಕೂಡ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ. ನೋಡಿ, ನೋಡ್ತಾ ಇದ್ದೀರಾ, ಈಗಾಗಲೇ ಬಂದು ಅದ್ರ ಒಂದು ಪರಿಶೀಲನೆ ಮಾಡ್ತಾ ಇದ್ದಾರೆ. ಇಲ್ಲಿ ಎಲ್ಲವನ್ನು ಕೂಡ ಬಂದು ಆರ್ಮಿಯವರು ಬಂದು ನೋಡ್ಕೊಂಡು ಹೋಗ್ತಾರೆ, ಯಾವ ಎಕ್ವಿಪ್ಮೆಂಟ್ಸ್ ಟೆಕ್ನಾಲಜಿ ಆಗಿದಾವೆ, ಎಷ್ಟು ಅನುಕೂಲಕರವಾಗುತ್ತೆ ಆರ್ಮಿಗೆ, ಆ ಒಂದು ಎಕ್ವಿಪ್ಮೆಂಟ್ಸ್ ಅನ್ನು ನೋಡ್ಕೊಂಡು ಹೋಗ್ತಾರೆ. ಅದಾದ ಬಳಿಕ ಟೆಂಡರ್ನ ಫ್ಲೋಟ್ ಮಾಡಿದಂಥ ಸಂದರ್ಭದಲ್ಲಿ ಇವರು ಪಾರ್ಟಿಸಿಪೇಟ್ ಮಾಡ್ಬೋದು. ಯಾಕಂದ್ರೆ ಅಂತಂತ ಅಡ್ವಾನ್ಸ್ ಟೆಕ್ನಾಲಜಿ ಆರ್ಮಿಗೆ ಏನೆಲ್ಲ ಅವಶ್ಯಕತೆ ಇರುತ್ತೋ ಅವೆಲ್ಲವನ್ನು ಕೂಡ ಈ ಒಂದು ಸಂಸ್ಥೆ ಮಾಡ್ತಂತ ನಿಜಕ್ಕೂ ಒಂದು ಖುಷಿ ವಿಚಾರ, ಹೆಮ್ಮೆ ಪಡೋ ವಿಚಾರ. ಸುಮಾರು 2 ದಶಕಗಳಿಂದ ಈ ಒಂದು ಕಂಪನಿ ಇದೇ ರೀತಿಯಾಗಿ ಆರ್ಮಿಗೆ ಸಂಬಂಧಪಟ್ಟಂತಹ ಬೇರೆ ಬೇರೆ ಆದಂಥ ಒಂದು ಪಾರ್ಟ್ಸ್ಗಳನ್ನ ಸಪ್ಲೈ ಮಾಡ್ತಾ ಇದೆ. ಅದೊಂದು ರೀತಿಯ ಹೆಮ್ಮೆ ವಿಚಾರ. ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಸಾಫ್ಟ್ವೇರ್ ಡಿಫೈನ್ ರೇಡಿಯೋ ಅಂದ್ರೆ ಇದ್ರ ತುಂಬಾ ಒಂದು ಭದ್ರತೆಗೆ ಸಂಬಂಧಪಟ್ಟಂತೆ ಇದನ್ನ ತುಂಬಾ ಏರ್ ಫೋರ್ಸ್ ನಲ್ಲಿ ಯೂಸ್ ಮಾಡುವಂಥದ್ದು ತುಂಬಾ ಅವಶ್ಯಕತೆ ಆಗಿರುವಂಥದ್ದು. ಅದರಲ್ಲೂ ಮುಂದಿನ ದಿನಗಳಿಗೆ ಆಗಲೇ ಬೇರೆ ಬೇರೆ ದೇಶಗಳಿದೆ, ಅದನ್ನ ಇವತ್ತು ನಮ್ಮ ಕಂಪ್ನಿ, ಈ ಕರ್ನಾಟಕದ ಹೆಮ್ಮೆಯ ಕಂಪ್ನಿ ಆಲ್ಫಾ ಕಂಪ್ನಿಯವರು ಕೂಡ ಒಂದು ಡಿಸೈನ್ ಮಾಡೋಕೆ ಮುಂದಾಗ್ತಾ ಇದ್ದಾರೆ. ಅದನ್ನ ನಿಮ್ಗೆ ತೋರಿಸ್ತೀನಿ, ಈ ಮಾಡೆಲ್ ಯಾವ ರೀತಿ ಇದೆ, ಇದರಿಂದ ಎಷ್ಟು ಬೆನಿಫಿಟ್ ಅನ್ನೋದನ್ನ ನಿಮ್ಗೆ ತೋರಿಸ್ತೀನಿ, ಅವರೇ ಎಕ್ಸ್ಪ್ಲೈನ್ ಮಾಡ್ತಾರೆ. ಸರ್, ಇದರ ವಿಶೇಷತೆ ಏನು? ಯಾಕಂದ್ರೆ ಇದನ್ನು ನೀವು ಆಗ್ಲೇ ಹೇಳ್ತಾ ಇದ್ರಿ, ಈ ಒಂದು ಅಡ್ವಾನ್ಸ್ ಟೆಕ್ನಾಲಜಿ ನಮ್ಮ ದೇಶದ ಭದ್ರತೆಗೆ ತುಂಬಾ ಉಪಯುಕ್ತ ಅಂತ, ಯಾವ ರೀತಿ ಅಂತ ಒಂದು ಚೂರು ಎಕ್ಸ್ಪ್ಲೈನ್ ಮಾಡ್ಬೋದು ಅಂತ.
ಇವಾಗ ಇಷ್ಟೊತ್ತು ನೀವು ತೋರಿಸ್ಕೊಂಬಂದಿದ್ದು ನಮ್ಮ ಸ್ಟಾಲಲ್ಲಿ ಎಕ್ವಿಪ್ಮೆಂಟ್ಸ್ ಏನಿದೆ, ಕಮ್ಯುನಿಕೇಶನ್ ಆಗಲಿ, ಎಲೆಕ್ಟ್ರೋ ಆಪ್ಟಿಕ್ಸ್ ಆಗಲಿ, ಕ್ಯಾಮ್ರಾಗಳನ್ನ ಆಗಿರಲಿ, ಡ್ರೋನ್ಸ್ ಅನ್ನ ಆಗಿರಲಿ, ಎಲ್ಲವೂ ಸೀಮಿತ ಜಾಗದಲ್ಲಿ ಮಾತ್ರ ಕೆಲಸ ಮಾಡ್ತಾ ಇರ್ತವೆ. ಇವಾಗ ಕಮಾಂಡರ್ ಒಂದು ಜಾಗದಲ್ಲಿ ಕುತ್ಕೊಂಡು ಏನು ನಡೀತದೆ ಅಂತ ಗೊತ್ತಾಗಬೇಕಂದ್ರೆ ಈ ಎಕ್ವಿಪ್ಮೆಂಟ್ ಬೇಕು. ಈ ಮ್ಯಾಪ್ಸ್ ಅಲ್ಲಿ ನಾವು ಇದು ನೆಟ್ವರ್ಕ್ ಸೆಂಟ್ರಿಕ್ ಲ್ಯಾಬ್ ಅಂತ ಹೇಳ್ತೀವಿ.
ಯಾವ ರೀತಿ ತೋರಿಸ್ತೀರಾ?
ಇದರಲ್ಲಿ ಅವರು ಏನ್ ನಡೀತಾ ಇದೆ ಅಂತ ಇಲ್ಲಿ ಕುತ್ಕೊಂಡು ಅವ್ರು ಕುತ್ಕೊಂಡು ಈ ಜಾಗದಲ್ಲಿ ನೋಡ್ಬೋದು. ಫಾರ್ ಎಕ್ಸಾಂಪಲ್, ಇಲ್ಲಿ ಒಂದು ಡ್ರೋನ್ ಹೋಗ್ತಾ ಇದೆ, ಆ ಡ್ರೋನ್ ಅಲ್ಲಿ ಕ್ಯಾಮ್ರಾ ಇದೆ, ಇಲ್ಲಿದೆ ನೋಡಿ. ಆ ಕ್ಯಾಮ್ರಾ ಬರ್ತಾ ಇದೆಯಾ ಬರ್ತಾ ಇಲ್ಲ ಅಂತ ಇಲ್ಲಿ ನೋಡ್ಸ್ಬೋದು. ಅಲ್ಲಿ ಏನ್ ನಡೀತಾ ಇದೆ, ಆ ಬಾರ್ಡರ್ ಅಲ್ಲಿ ಏನ್ ನಡೀತಾ ಇದೆ ಅಂತ ತಿಳ್ಕೊಬೋದು. ಅಕಸ್ಮಾತ್ ಅಲ್ಲಿ ಎಲ್ಲಿ ಎನಿಮಿ ಅವ್ರು ಬರ್ತಾ ಇದಾರೆ ಅಂದ್ರೆ ಸುತ್ತಮುತ್ತ ಏನಿದೆ ನಮ್ದು ಆರ್ಮಿ ಅವ್ರದ್ದು ಎಕ್ವಿಪ್ಮೆಂಟ್ಸ್, ಅದನ್ನ ಕಳಿಸಿ ಅದನ್ನ ನಾವು ಕಾಂಪ್ರಮೈಸ್ ಮಾಡ್ಬೋದು, ಹಿಡಿಬೋದು, ಸೆರೆ ಹಿಡಿಬೋದು, ನಮ್ಮ ಡಿಸ್ಟ್ರಾಯ್ ಕೂಡ ಮಾಡ್ಬೋದು.
ಅದನ್ನ ಡಿಸ್ಟ್ರಾಯ್ ಕೂಡ ಮಾಡ್ಬೋದು.
ನಮ್ಮ
ಮತ್ತೆ ಫ್ಲೈಟ್ ಅಲ್ಲಿ ಅದೇನೋ ಕ್ಯಾಮ್ರಾ ಯಾವ ರೀತಿ ಅಂತ
ಎಲ್ಲ ಡ್ರೋನ್ಸ್ ಯಾವ್ದೆಲ್ಲ ಇಂಡಿಯಾದಲ್ಲಿ ಇದೆಯೋ, ಎಲ್ಲಿ ಬೇರೆ ಕಡೆ ಇದ್ರು ಕೂಡ ಎಲ್ಲ ಡ್ರೋನ್ಸ್ ಅಲ್ಲೂ ಕ್ಯಾಮ್ರಾ ಇದ್ದೇ ಇರುತ್ತೆ. ಕ್ಯಾಮ್ರಾ ಇಲ್ಲದೆ ಎಲ್ಲರೂ ಹೋಗಕ್ಕಾಗಲ್ಲ, ಯಾಕಂದ್ರೆ ಅದಕ್ಕೂ ಕಣ್ಣು ಬೇಕು. ಕ್ಯಾಮ್ರಾಗಳೇ ಕಣ್ಣು, ಅದಕ್ಕೆ ಆ ಕಣ್ಣೇ ನಾವು ಎಲ್ಲ ಕಡೆ ನೋಡೋದು. ಆರ್ಮಿದಲ್ಲಿ ಎಲ್ಲಿ ನೋಡಿ ಇವಾಗ ಟ್ರಾಫಿಕ್ ಕಾಣಿಸ್ತಾ ಇದೆ, ಅದೇ ತರನೇ ಇಲ್ಲಿ ಎನ್ಮಿ ಅವ್ರದ್ದು ಶಿಪ್ ಬರ್ತದೆ ಅಂತ ಗೊತ್ತಾಗತ್ತೆ.
ಈಗ ನಾವು ನೋಡ್ತಾ ಇರೋದು ಲೈವ್
ಲೈವ್ ತರ ತೋರಿಸ್ತಾ ಇದೀವಿ. ಈವನ್ ನಾವು ಅದು ಟೆಲಿಕಾಸ್ಟ್ ಮಾಡಕ್ ಆಗೋದ್ರೆ ಸೆಕ್ಯೂರಿಟಿ ಆಗಿರೋದ್ರ ರೀಸನ್ ಇಂದ ರೆಕಾರ್ಡೆಡ್ ವಿಡಿಯೋ ತೋರಿಸ್ತಾ ಇದೀವಿ. ಆದ್ರೆ ಆಕ್ಚುಯಲ್ ಸಿನೇರಿಯೋದಲ್ಲಿ ಲೈವ್ ಆಗೇ ನೋಡ್ಬೋದು. ಆರ್ಮಿ ಕಮಾಂಡರು ನಾಲ್ಕು ಭಾಗದಲ್ಲಿ ಡಿಸ್ಟ್ರಿಬ್ಯೂಟ್ ಆಗಿರುತ್ತೆ. Northern command, eastern command, western command, south southern India, southern India ಅಂತ ಇದೆ ಇಲ್ಲಿ.
ಅಲ್ಲ, ಚೂರು ತೋರಿಸಿ, ಅಲ್ಲೇ ನೀವು ಜೂಮ್ ಮಾಡಿ ತೋರಿಸಿ ಯಾವ ರೀತಿ ತೋರಿಸಿ. ಇದು ನಮ್ಮ ಇಂಡಿಯಾ ಮ್ಯಾಪ್. ಈಗ ಇದು ನಮ್ಮ ಇಂಡಿಯಾ ಮ್ಯಾಪ್.
ಹೌದು, ಇಂಡಿಯಾ ಮ್ಯಾಪ್ ಅಲ್ಲಿ ಇದು ಸೌತ್ ಇಂಡಿಯಾ, ಈಸ್ಟ್, ನಾರ್ತ್ ಮತ್ತೆ ವೆಸ್ಟರ್ನ್.
ಇದು ಓಕೆ,
ಈ ನಾಲ್ಕು ಭಾಗದಲ್ಲಿ ನಾಲ್ಕು ಕಮಾಂಡ್ಗಳು ಇರ್ತವೆ ನಮ್ದು.
ಎಲ್ಲೆಲ್ಲಿ ಇರ್ತಾರೆ ಕಮಾಂಡರ್ಗಳು?
ಕಮಾಂಡರ್ಗಳು ನಾಲ್ಕು ನಾಲ್ಕು ಜಾಗದಲ್ಲಿ ಇರ್ತವೆ, ನಾಲ್ಕು ಜಾಗದಲ್ಲಿ ಇರ್ತಾರೆ.
ಒಂದೊಂದು ನಾಲ್ಕು ಜಾಗದಲ್ಲಿ.
ಎಲ್ಲಿ ಅಂತ ಹೇಳಕ್ ಆಗೋದಿಲ್ಲ, ಸೀಕ್ರೆಟ್ ಆದ್ರಿಂದ ನಾಲ್ಕು ಕಡೆ ಇರ್ತಾರೆ ಅವರು. ಅವ್ರು ಸೀಮಿತವಾದ ಜಾಗಕ್ಕೆ ಚೆಕ್ ಮಾಡ್ತಾ ಇರ್ತಾರೆ. ಸೆಂಟ್ರಲ್ ಕಮಾಂಡ್ ಡೆಲ್ಲಿನಲ್ಲಿ ಕೂತ್ಕೊಂಡವರು ಏನ್ ಮಾಡ್ತಾರೆ, ಇಲ್ಲಿಂದ ನೋಡ್ಬೋದು ಅವರು. ಇದೆಲ್ಲ ಏನೆಲ್ಲ ಈ ನಾಲ್ಕು ಕಮಾಂಡರ್ ನೋಡ್ತಾ ಇದ್ದಾರೋ ಆ ಕಮಾಂಡರ್ ಅಲ್ಲಿ ಆಕ್ಷನ್ ತಗೊಂತಾರೆ. ಹಾಗೆ ಇಲ್ಲಿ ಅವರು ಪಾಕಿಸ್ತಾನ ಕಡೆ ನಮ್ಗೆ ಪ್ರಾಬ್ಲಮ್ ಆಗ್ತದೆ ಅನ್ಕೊಂಡ್ರೆ ಇಲ್ಲಿ ರೆಡ್ ಲೈನ್ ಬರಕ್ ಸ್ಟಾರ್ಟ್ ಪಾಪ್ ಅಪ್ ಆಗುತ್ತೆ. ಅವ್ರಿಗೆ ಸೆಂಟ್ರಲ್ ಇರೋ ಕಮಾಂಡರ್ ಗೊತ್ತಾಗುತ್ತೆ, ಸುತ್ತಮುತ್ತ ಇರೋರ್ಗೂ ಗೊತ್ತಾಗುತ್ತೆ. ಬಟ್ ಆಕ್ಷನ್ ತಗೊಳೋದು ಇವ್ರು ಮಾತ್ರ. ಅಕಸ್ಮಾತ್ ಅಲ್ಲಿ ಕಾಂಪ್ರಮೈಸ್ ಆಗಿದ್ರೆ ಸೆಂಟರ್ ಇಂದ ಆಕ್ಷನ್ ತಗೊಂಡ್ಬಿಟ್ಟು ಹೇಳ್ಬೋದು, ಈ ವಾಯುಸೇನೆನ ಕಳಿಸಿ ಡೆಲ್ಲಿಯಿಂದ ಹೋಗಿ ಹೊಡೆದಾಕಿ ಅವ್ರನ್ನ ಅಂತ ಹೇಳ್ಬೋದು. ಸೊ ಅಂತ
ಅಂದ್ರೆ ಈಗ ಮೇಲಿರುವಂತಹ ಒಂದು ನಿಮ್ಮ ಡ್ರೋನ್ಗಳು ಇಲ್ಲ ಏರ್ಪ್ಲೇನ್ಗಳು ಅಲ್ಲ ಒಂದು ಕ್ಯಾಮ್ರಾದಿಂದ ಕ್ಯಾಪ್ಚರ್ ಆಗ್ತಾ ಇರೋದು ನಾವು ಲೈವ್ ಅಲ್ಲಿ ನೋಡ್ತಾ ಇರ್ಬೋದು.
ಅದು ಲೈವ್ ಆಗಿ ಅದು ಮಾತ್ರ ಅಲ್ಲ, ನಮ್ಮ ಎಕ್ವಿಪ್ಮೆಂಟ್ಸ್, ಹ್ಯಾಂಡ್ ಎಕ್ವಿಪ್ಮೆಂಟ್ಸ್ ಕೈಯಲ್ಲಿ ಇಟ್ಕೊಂಡಿರ್ತಾನೆ, ಗನ್ ಮೇಲೆ ಇಟ್ಕೊಂಡಿರ್ತಾನೆ, ಕಾರ್ ಮೇಲೆ ಇಟ್ಟಿರ್ತಾನೆ, ವೆಹಿಕಲ್ಸ್ ಮೇಲೆ ಇಟ್ಟಿರ್ತಾನೆ, ಟ್ಯಾಂಕ್ ಮೇಲೆ ಇಟ್ಟಿರ್ತಾನೆ. ಎಲ್ಲ ಕ್ಯಾಮ್ರಾಗಳು ಇದಕ್ಕೆ ಕನ್ವರ್ಟ್ ಮಾಡ್ಕೊಂಡು ನೆಟ್ವರ್ಕ್ ಮಾಡ್ಬೋದು. ಅದನ್ನೇ ನಾವು ಇವಾಗ ಮಾತಾಡ್ತಾ ಇರೋದು. ಇದು ನೆಟ್ವರ್ಕ್ ಸೆಂಟ್ರಿಕ್ ವಾರ್ಫೇರ್ ಅಂತ ಹೇಳ್ತಾರೆ. ಇವಾಗ ಮೊಬೈಲ್ ಫೋನ್ಸ್ ನೋಡಿದಿರಲ್ಲ, ಮೊಬೈಲ್ ಫೋನ್ ಸೇಮ್ ಸಿಗ್ತಾ ಇದೆ, ಆದ್ರೆ ಸಾಫ್ಟ್ವೇರ್ಗೆ ಕಾಸ್ಟ್ ಕೊಡ್ಬೋದು ಎಕ್ಸ್ಟ್ರಾ. ಸ್ಯಾಮ್ಸಂಗ್ ಅಷ್ಟೇ ಕೊಡ್ತೀವಿ. ಹಂಗೆ ಇಲ್ಲೂ ಅಷ್ಟೇ ಹಾರ್ಡ್ವೇರ್ ಸೇಮ್.
ಅಲ್ಲ, ಈ ಸಾಫ್ಟ್ವೇರ್ನ ಈಗ ನೀವು ತಯಾರು ಮಾಡ್ತಿದ್ದೀರಾ?
ಹೌದಾ, ತಯಾರು ಮಾಡ್ತಾ ಇದೀವಿ. ಇಂಡಿಯಾಗೆ ಸ್ಪೆಸಿಫಿಕ್ ಆಗಿ ತಯಾರು ಮಾಡ್ತಾ ಇದೀವಿ, ಇಂಡಿಯನ್ ಗೌರ್ಮೆಂಟ್ ಆಫರ್ ಮಾಡೋದಕ್ಕೆ. ಇದೆಲ್ಲ ಜೊತೆಲಿ ತಗೊಂಬಂದು ಓವರ್ the air ಅಂತ ಹೇಳ್ತೀವಲ್ಲ ನಾವು, ಮೊಬೈಲ್ ಫೋನ್ಸ್ ಎಲ್ಲ ಒಂದೇ ಸತಿ ಅಪ್ಡೇಟ್ ಆಗುತ್ತಲ್ಲ, ಆ ಥರ ನಮ್ಮ ಡಿವೈಸಸ್ನು ಅಪ್ಗ್ರೇಡ್ ಮಾಡೋದಕ್ಕೆ, ಹೊಸ AI features ಕೊಡೋದಕ್ಕೆ, ಆರ್ಮಿ ಕಮಾಂಡರ್ ಮೇಲೆ ಲೋಡ್ ಕಡಿಮೆ ಬರಬೇಕು. ಇಷ್ಟು ದೊಡ್ಡ ಬಾರ್ಡರ್ನ ಸರ್ವೆಲೆನ್ಸ್ ಮಾಡೋದು ಈಸಿ ಅಲ್ಲ. ಸಾವಿರಾರು ಕಿಲೋಮೀಟರ್ ಹೆಂಗೆ ನೋಡೋಕ್ಕಾಗುತ್ತೆ ಆರ್ಮಿ ಕಮಾಂಡರ್? ಅದನ್ನ AI features ಇಂದ ಸ್ಕ್ಯಾನ್ ಮಾಡುತ್ತೆ. ಅದು ಸ್ಕ್ಯಾನ್ ಮಾಡ್ಬಿಟ್ಟು ಎಲ್ಲಾನು ಎನಿಮಿ ಬರ್ತಾ ಇದ್ರೆ ಆಟೋಮೆಟಿಕ್ ಆಗಿ ಅಲ್ಲಿರೋರ್ಗು ಹೇಳುತ್ತೆ, ಈ ತರ ಬರ್ತಾ ಇದಾರೆ ಎನಿಮಿ ಅಂತ. ಅಕಸ್ಮಾತ್ ಎನಿಮಿಗೆ ಸ್ನೈಪರ್ ಇಂದ ಹೊಡೆದಾಕ, ನಮ್ಮವ್ರನ್ನ ಹೊಡೆದಾಕಿದ್ರು, ಕ್ಯಾಮ್ರಾ ಇನ್ಫಾರ್ಮೇಶನ್ ನಮ್ಮ ಸೆಂಟ್ರಲ್ ಕಮಾಂಡ್ ಬಂದಿರುತ್ತೆ. ಸೆಂಟ್ರಲ್ ಕಮಾಂಡ್ ಇಂದ ಆಕ್ಷನ್ ತಗೊಂಡ್ಬೋದು. ಸೊ ಹಾಗೆ ತುಂಬಾ ಹೆಲ್ಪ್ಫುಲ್ ಆಗಂತ ಎಕ್ವಿಪ್ಮೆಂಟ್ ಇದು.
ಈ ಒಂದು ಟೆಕ್ನಾಲಜಿ ಈಗಾಗಲೇ ಬೇರೆ ಬೇರೆ ಮುಂದುವರೆದ ರಾಷ್ಟ್ರಗಳಲ್ಲಿದೆ.
ಬರ್ತಾ ಇದೆ, ಮಾಡ್ತಾರೆ. ಇಂಡಿಯಾದಲ್ಲೂ ಟ್ರೈ ಮಾಡ್ತಾ ಇದೀವಿ, 10 ವರ್ಷದಿಂದ ಪ್ರಯತ್ನ ಪಡ್ತಾ ಇದೀವಿ. ಇದು ನಾವು ಇವಾಗ ಆಫರ್ ಮಾಡ್ತೀವಿ ಟು ನೆಟ್ವರ್ಕ್ ಎಲ್ಲ ಸ್ಮಾಲೆಸ್ಟ್ ಎಕ್ವಿಪ್ಮೆಂಟ್ ಇಂದ ಹಿಡಿದು, ಒಂದು ಚಿಕ್ಕ ಸೋಲ್ಜರ್ ಹತ್ರ ಇರೋ ಗನ್ ಸೈಟ್ ಇಂದ ಹಿಡಿದು ಏರ್ ಕ್ರಾಫ್ಟ್ ಅಲ್ಲಿರೋ ಕ್ಯಾಮ್ರಾ ತನಕ ನೆಟ್ವರ್ಕ್ ಮಾಡ್ಬೇಕನ್ನೋದು ನಮ್ಮ ಉದ್ದೇಶ. ನಾವು ಭಾರತೀಯರಾಗಿ ಕರ್ನಾಟಕದಿಂದ ಜೈ ಕರ್ನಾಟಕ ಅಂದ್ಕೊಂಡು ಮಾಡ್ಬೇಕಂತ ಮುಂದೆ ಇರ್ತಾ ಇದೀವಿ.
ಒಂದು ಮೈಲುಗಲ್ಲಾಗುತ್ತಾ ನಮ್ಮ ಕರ್ನಾಟಕದ ಕಂಪನಿ ಏನಾದ್ರೂ ಇದು ಸಾಧನೆಗೆ ಸಕ್ಸಸ್ ಆದಿ ಆರ್ಮಿಯವರು ಒಪ್ಕೊಂಡಿದ್ದೇನೋ ಈ ಒಂದು ಅಪ್ಲಿಕೇಶನ್ ಓಕೆ ಆದ್ರೆ ನಿಜಕ್ಕೂ ಒಂದು ಮೈಲುಗಲ್ಲು.
100%. ನಮಗೆ ಹೆಮ್ಮೆ ಇದು.
ಎಷ್ಟು ವರ್ಷದ ಶ್ರಮ
ನಾವು ಇದಕ್ಕೆ 10 ವರ್ಷದಿಂದ ಟ್ರೈ ಮಾಡ್ತಾ ಇದೀವಿ ತೋರ್ಸೋದಕ್ಕೆ. ತೋರಿಸಿದೀವಿ, ನೆಟ್ವರ್ಕ್ ಮಾಡ್ತಾ ಇದೀವಿ. ನಮ್ಮ ಹತ್ರ ಸ್ಯಾಟ್ಕಾಮ್ ಕಮ್ಯುನಿಕೇಶನ್ ಇದೆ, ಮಿಲಿಟರಿ ಕಮ್ಯುನಿಕೇಶನ್ ಇದೆ, ಸಾಫ್ಟ್ವೇರ್ ಡಿಫೈನ್ಡ್ ಕಮ್ಯುನಿಕೇಶನ್ ಇದೆ, ಎಲ್ಲ ತರ communication system, tank base systems ಇದೆ. ಎಲ್ಲ ನೆಟ್ವರ್ಕ್ ನಾವೇ ಮಾಡಿ ಡೆಮಾನ್ಸ್ಟ್ರೇಟ್ ಕೊಡೋಕೆ ಮುಂದೆ ಹೋಗ್ತಾ ಇದೀವಿ.
ಈಗಾಗಲೇ ನೀವು ಡಿಫೆನ್ಸ್ಗೂ ತುಂಬಾ ಬೇರೆ ಬೇರೆ ಇದೆಲ್ಲ ತೊಡಗಿಸ್ಕೊಳ್ತಾ ಇದ್ದೀರಾ, ಸಪ್ಲೈ ಕೂಡ ಮಾಡ್ತಾ ಇದ್ದೀರಾ.
ತೋರಿಸ್ತೀವಿ ಅದನ್ನು.
ಈಗ ಒನ್ ಆಫ್ the ಇದು ಕೂಡ ಇದು ತುಂಬಾ ಅಡ್ವಾನ್ಸ್ ನಾವು ಮಾಡ್ಬೇಕು ಅನ್ನೋ ಒಂದು ಉತ್ಸಾಹದಿಂದ ಮಾಡ್ತಾ ಇರುವಂತದ್ದು.
ಅದು ಅಲ್ಲದೆ ಏರ್ ಡಿಫೆನ್ಸ್ ಸಿಸ್ಟಮ್ಸ್ ಇದೆ ನಮ್ದು, VHF radars ಅಂತ ಇದೆ. 300 ಕಿಲೋಮೀಟರ್ ಇಂದ ಏರ್ಕ್ರಾಫ್ಟ್ ಬರ್ತಿದೆ ಗೊತ್ತಾಗುತ್ತೆ ನಮಗೆ. ಇದೆಲ್ಲ ಇಲ್ಲಿ ನೆಟ್ವರ್ಕ್ ಆಗ್ಬಿಟ್ರೆ 300 ಕಿಲೋಮೀಟರ್ ಬಾರ್ಡರ್ ಅನ್ನು ಚೆಕ್ ಮಾಡಿದಂಗೆ ಆಗುತ್ತೆ. ಯಾವ್ದನ್ನ ಏರ್ಕ್ರಾಫ್ಟ್ ಬಂದ್ರೆ ಏರ್ ಡಿಫೆನ್ಸ್ ಸಿಸ್ಟಮ್ ಕಳಿಸ್ತೀನಿ, ಸ್ಯಾಮ್ ಮಿಸೈಲ್ಸ್ ಕಳಿಸ್ಬೋದು, ಸರ್ಫೇಸ್ ಏರ್ ಮಿಸೈಲ್ಸ್ ಅಂತ ಹೇಳ್ತಾರೆ, ಅದನ್ನ ಕಳಿಸ್ಬೋದು. ಎಲ್ಲ ಟೆಕ್ನಾಲಜಿ ಹೇಳಿ.
ಇದು ಒಂದು ಅಪ್ಲಿಕೇಶನ್ ಆದ್ಮೇಲೆ ಆಕ್ಸಿಸ್ ಯಾರ್ಯಾರಿಗಿರುತ್ತೆ ಹಾಗಾದ್ರೆ?
ಸ್ಪೆಸಿಫಿಕ್ ಆಗಿ ಆರ್ಮಿ ಕಮಾಂಡರ್ಸ್ ಮಾತ್ರನೇ ಇರುತ್ತೆ ಇದು, ಜನರಲ್ ಪಬ್ಲಿಕ್ ಸಿಗಲ್ಲ. ಅಥವಾ ಆರ್ಮಿದಲ್ಲೂ ಕೂಡ ಸ್ಪೆಸಿಫಿಕ್ ಪೀಪಲ್ಸ್ ಮಾತ್ರನೇ. ಏನಾಗುತ್ತೆ, ಈ ತರ ಎರಡು ಮೂರು ಕಂಟ್ರೋಲ್ಸ್ ಇರುತ್ತೆ ನೋಡಿ, ಮಲ್ಟಿಪಲ್ ಪೀಪಲ್ ತುಂಬಾ ನಾಲ್ಕೈದು ಜನ ಚೆಕ್ ಮಾಡ್ತಾ ಇರ್ತಾರೆ ಕಂಟಿನ್ಯೂಸ್ ಬಾರ್ಡರ್, ಬಟ್ ಕಣ್ಣು ನೋಡೋಕ್ಕಾಗಲ್ಲ, ನಮಗೂ ಆಯಾಸ ಆಗುತ್ತೆ. ಆ ಆಯಾಸಕ್ಕೆ ಹೆಲ್ಪ್ ಮಾಡೋದೇ AI, artificial intelligence ಅಂತ ಹೇಳ್ತೀವಲ್ಲ, ಮೊಬೈಲ್ ಫೋನಲ್ಲಿ, ಕ್ಯಾಮ್ರಾದಲ್ಲಿ ಎಲ್ಲಾದ್ರೂ ಇದಕ್ಕೆ ಇಂಟಿಗ್ರೇಟ್ ಮಾಡಕ್ ಟ್ರೈ ಮಾಡ್ತಾ ಇದೀವಿ.
ಅದು ಅದನ್ನ ಕಂಡಿಟ್ಟಿರುತ್ತೆ ಎಲ್ಲ ನೋಡುತ್ತೆ.
ಹೌದು, ಅದು ಕಂಟಿನ್ಯೂಸ್ ಆಗಿ ನೋಡ್ತಾ ಇರುತ್ತೆ, ಪ್ರಾಸೆಸ್ ಮಾಡಿ ಡೇಟಾನ ಇನ್ಫಾರ್ಮೇಶನ್ ಕೊಡುತ್ತೆ ನಮ್ಗೆ, ಯಾವ್ದು ಇಂಪಾರ್ಟೆಂಟ್ ಅದು. ಇವಾಗ ಎನ್ಮಿ
ಏನನ್ನ ಎನಿಮೀಸ್ ಇದ್ರೆ ಅದನ್ನ ರೆಡ್ ಅಲರ್ಟ್ ಮಾಡುತ್ತೆ.
ಹೌದು, ದೆಕ್ಕೆ ದೆಕ್ಕೆ ದಿಸ್ಸಿ ಮಾಡ್ಬಿಟ್ಟು ನಾವು ಜನರಲಿ ಏನ್ ಮಾಡ್ತೀವಿ, ಬೇರೆ ಕಡೆ ಅಲ್ಲಿ ಬಾಂಬ್ ಇದನ್ನ ತೋರಿಸ್ಬಿಟ್ಟು ಅಲ್ಲಿ ಕಳಿಸ್ಬಿಟ್ಟು ಇದ್ ಕಡೆ ಅಟ್ಯಾಕ್ ಮಾಡ್ಬಿಡ್ತಾರಲ್ವಾ, ಆ ತರ ಮಾಡಿದ್ರು ಇಲ್ಲಿ ಗೊತ್ತಾಗ್ಬಿಡುತ್ತೆ.
ಎಲ್ಲ ಕಡೆ ಮಾಡ್ಬೋದು. Thank you.
ನೀವು ಇಲ್ಲಿ ಹೆಸರು ಮತ್ತೆ ಡಿಸಿನ್?
ನಾನು ಇಲ್ಲಿ ಜನರಲ್ ಮ್ಯಾನೇಜರ್ ಕೆಲಸ ಮಾಡ್ತೀನಿ ಆಲ್ಫಾ ಡಿಸೈನ್ ಟೆಕ್ನಾಲಜಿಯಲ್ಲಿ. 17 ವರ್ಷದಿಂದ ಕೆಲಸ ಮಾಡ್ತೇನೆ ಇಲ್ಲಿ.
Thank you.
Thank you.
ಇಲ್ಲಿ ಇದರಲ್ಲಿ you can identify the enemy very quickly and track all those enemy, what all ammunition they got, everything can be.
ಯಾವ ಬಾಂಬ್ ಇಂದ ಅಟ್ಯಾಕ್ ಮಾಡ್ಬೇಕಂತ ಡಿಸೈಡ್ ಮಾಡ್ಬೋದು.
ನಿಮ್ಮ ಹೆಸರು?
ರಮೇಶ್ ಅಂತ, CFO.
ನಿಜಕ್ಕೂ ಕೂಡ ಹೆಮ್ಮೆ ಪಡುವಂಥ ವಿಚಾರ. ಒಂದು ಕರ್ನಾಟಕದ ಕಂಪನಿ ಇಷ್ಟು ಮಟ್ಟಿಗೆ ಒಂದು ನಮ್ಮ ಆರ್ಮಿಗೆ ಮಾಡಬೇಕು ಅಂತ, ಒಂದು ಸೇವೆ ಮಾಡಬೇಕು ಅಂತ ಈ ರೀತಿಯಾದ ಒಂದು ಅಪ್ಲಿಕೇಶನ್ನ ತುಂಬಾ ಎಫರ್ಟ್ ಆಗಿ ಮಾಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ಇದು ಕೂಡ ಸಕ್ಸಸ್. ಈಗಾಗಲೇ 2 ದಶಕಗಳಿಂದ ತಮ್ಮನ್ನು ತಾವು ತೊಡಗಿಸ್ಕೊಂಡು ತುಂಬಾ ಸೇವೆ ಕೂಡ ಮಾಡ್ತಾ ಇದ್ದಾರೆ ಒಂದು ರೀತಿಯಲ್ಲಿ. ಇದೇ ರೀತಿಯಾಗಿ ನಮ್ಮ ಒಂದು ಕರ್ನಾಟಕದ ಕಂಪನಿ ಮಾಡ್ತಾ ಇರೋದು ನಿಜಕ್ಕೂ ಕೂಡ ಒಂದು ಹೆಮ್ಮೆಯ ವಿಚಾರ ಆಗಿರುವಂಥದ್ದು. ಕ್ಯಾಮರಾ ಪರ್ಸನ್ ವಿಷ್ಣುವರ್ಧನ್ ಜೊತೆ ಶಿವರಾಜ್ ಕುಮಾರ್, TV9 Bengaluru.